ನಮಸ್ಕಾರ ನಮಸ್ಕಾರ ಬಂಧುಗಳೇ, ತಾವೆಲ್ಲ ಇದುವರೆಗೂ ಈ ವೇದಿಕೆ ನೀವೆಲ್ಲ ಎದ್ದು ನಿಂತ್ಕೊಳ್ರಿ.
ನಮಸ್ಕಾರ ನಮಸ್ಕಾರ. ಎಲ್ಲಾರು ಎದ್ ನಿಂದಿರ್ರಿ.
ಮತ್ತೆ ನೀವ್ ಹೇಳ್ಬೇಡ್ರಿ, ಬಳ್ಳ ಹೇಳ್ತಂತ.
ಹಾ ಹಾ ಹಾ
ನೀವೆಲ್ಲ ಎದ್ದು ನಿಂದ್ರಿ, ನಿಮ್ಮೆಲ್ಲರಿಗಿನ್ನ ಎತ್ತರ ನಾದಿನಿ, ಅದಕ್ಕೆ ನಾನು ಶ್ರೇಷ್ಠ ಅಂತ ನಡುವಿನ ಬೆಳ್ಳ ಹೇಳ್ತಂತ.
ಹೌದಪ್ಪ.
ಅವಾಗ ಇದ್ರ ಮಧ್ಯೆ ಇರ್ತಕ್ಕಂಥದ್ದು ಉಂಗುರ ಬೆರಳು ಅಂತ ಕರಿತೀವಿ ನಾವು.
ಇದಕ್ಕೆ ಉಂಗುರ್ ಬೀಳ್ ಅಂತಾರನ?
ಹಾ, ಅಂದ್ರೆ ಮದ್ವಿ ಮಾಡ್ಬೇಕಾದ್ರೆ ಮೊದಲು ಎಂಗೇಜ್ಮೆಂಟ್ ರಿಂಗ್ ಅಂತ ಇದಕ್ಕೆ ಹಾಕ್ತಾರೆ.
ಹಾ.
ಅದಕ್ಕೆ ಈ ಬೆಳ್ಳಂತ ನೋಡಪ್ಪ, ಜೀವನದೊಳಗೆ ನೀ ಏನೇ ಗಳಸ್,
ಏನಂತ? ನೀ ಬೇಕಾದ್ ಗಳಸ,
ಬಂಗಾರ ವಜ್ರ ವೈಡೂರ್ಯ ಏನೇ ತಗೊಂಬಂದ್ರು ಮೊದಲು ತಂದು ನನಗೆ ಹಾಕ್ತೀರಿ, ಅದಕ್ಕೆ ನಿಮ್ಮೆಲ್ಲರಿಗಿನ್ನ ನಾನು ಶ್ರೇಷ್ಠ ಅಂತ ಈ ಬಳ್ಳು ಮಾತಾಡಿದಂತ.
ಹಾ. ವಾ ವಾ ವಾ, ಹೌದಪ್ಪ, ಕರೆ ಐತಿ.
ಅವಾಗ ಈ ನಾಲ್ಕು ಬಳ್ಳು ಕೂಡಿ ಕಿರುಬಳ್ಳಿಗೆ ಅಪಹಾಸ್ಯ ಮಾಡಿದ್ವಂತ.
ಏನಂತ?
ನಾವು ನಾಲ್ಕು ಜನ ಉಪಯೋಗ ಅದೀವಿ, ಈ ಬಳ್ಳು ಸಾಣದೈತಿ, ಇದ್ರದ್ದು ಏನು ಕೆಲಸ ಇಲ್ಲ ಅನ್ನೋ ಅಂತ.
ಹಾ ಹಾ. ಓಹೋ, ಇದು ಚೋಟ್ ಮೆಣಸಿನ್ಕಾಯಿ ಅನ್ನೋದು ಗೊತ್ತಿಲ್ಲ ಅವಕ್ಕ.
ಗೊತ್ತಿಲ್ಲ.
ಹೌದ.
ಅವಾಗ ಕಿರುಬಳ್ಳಿ ಹೇಳ್ತೇನೆ ಸಮಾಧಾನದಿಂದ, ನೋಡಪ್ಪ, ಮನುಷ್ಯ ಹುಟ್ಟಿದ ಮೇಲೆ ಜೀವನದೊಳಗ ಮುಕ್ತಿ ಪಡಿಬೇಕಾದ್ರ ಸಂಸಾರಸ್ಥರಾಗ್ಬೇಕು.
ಹಾ, ಏನಂತ? ಏನ್ ಮಾಡ್ಬೇಕ? ಏನಾಗ್ಬೇಕ? ಹಾ, ಇಲ್ಲ ಅಂದ್ರ?
ಇಲ್ಲಂದ್ರ ಸನ್ಯಾಸತ್ವ ಸ್ವೀಕರಿಸಿ ಯಾವ್ದಾರ ಮಠಕ್ಕೆ ಹೋಗ್ಬೇಕಾಗತ್ತೆ.
ಯಪ್ಪ.
ಅದಕ್ಕೆ ನೀ ಸಂಸಾರಸ್ಥರಾಗ್ಬೇಕಾದ್ರೆ ಯಾರು ಬೇಕ್ರಿ?
ಯಾರ್ ಬೇಕ್ರಿಪ್ಪ?
ಹೆಂಡತಿ ಬೇಕು.
ಹಾ, ಹೌದಲ್ರಿ, ಹೆಂತ್ ಬೇಕ.
ಆ ಹೆಂಡತಿ ಬರ್ಬೇಕಾದ್ರೆ ನನ್ನ ಹಿಡ್ಕೊಂಡು ಮನೆಗೆ ಬರ್ತಾಳ, ಅದಕ್ಕೆ ನಾ ಬೇಕು ಅಂತ ಕಿರುಬಟ್ಟ ಅಂತ.
ವಾ ವಾ ವಾ, ಕ್ಯಾ ಸೀನ್ರೇ ಬಾಬಾ.
ಅಂದ್ರ ಇದರ ತಾತ್ಪರ್ಯ ಇಷ್ಟೇ ಬಂಧುಗಳೇ, ಇಂಥ ಸಮಾಜದೊಳಗೆ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಸಣ್ಣವರು ದೊಡ್ಡವರು ಅನ್ನೋ ಭೇದ ಭಾವವನ್ನು ಮರೆತು ನಾವೆಲ್ಲ ಒಗ್ಗಟ್ಟಾಗಿ ಮಾಡಿದಾಗ ಮಾತ್ರ ಇಂಥ ಕಾರ್ಯಕ್ರಮ ಮಾಡೋದಕ್ಕೆ ಸಾಧ್ಯ.
ಹಾ. ಹೌದು.
ಅಂತ ಕಾರ್ಯಕ್ರಮ ಇವತ್ತು ಇಂಗಳೇಶ್ವರ ಗ್ರಾಮದಲ್ಲಿ ಎರಡು ಸಾವಿರದ ಇಸ್ವಿಯಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಸೇರಿಕೊಂಡು ಅದ್ಧೂರಿ ಕಾರ್ಯಕ್ರಮವನ್ನು ಮಾಡಿ ತಮ್ಮನ್ನೆಲ್ಲರೂ ಕೂಡ ಇಲ್ಲಿ ಸೇರುವಂಗೆ ಮಾಡಿ ತಮ್ಮ ಮನರಂಜನೆಗೋಸ್ಕರ ಈ ಒಂದು ಜನಪದ ಕಲಾ ತಂಡವನ್ನು ಕರೆಸ್ಯಾರ. ತಾವು ಎಷ್ಟೊತ್ತು ಕುಂದಿರ್ತೀರಿ ಅಷ್ಟೊತ್ತು ನಮ್ಮ ಕಾರ್ಯಕ್ರಮ.
ಹೌದ್ರಿಪ್ಪ.
ನೀವು ಅಂಗಳ ಹೊಡೆದ್ರು ನಾವೇನು ಮಂಗಳ ಮಾಡೋ ಮಕ್ಕಳಲ್ಲ.
ಹಾ, ಮನ್ಯಾಗ ಹೇಳೇ ಬಂದೇವ್ ನಾವು.
ಈಗ ನಾಲ್ಕು ತಾಸು ಕಾಯ್ಕೊಂಡು ಕುಂತೀವಿ, ನೀವು ಬೆಳ್ತನ ಕೂತ್ರೆ ಬೆಳ್ತನ ಕಾರ್ಯಕ್ರಮ ಮಾಡ್ತೀವಿ. ಆದ್ರೆ ನಿಮ್ಮ ಪ್ರೋತ್ಸಾಹ ಏನಪ್ಪಾ ಅಂದ್ರೆ ಚಪ್ಪಾಳೆ ಮುಖಾಂತರ ಕಲಾವಿದರ ಪ್ರೋತ್ಸಾಹ ಬರ್ಬೇಕಂತ ಹೇಳುತ್ತಾ ಜನಪದವನ್ನ ಪ್ರಾರಂಭಿಸೋಣ. ಜೋರಾಗಿ ಚಪ್ಪಾಳೆ ಬರಲಿ.